ಸೊ ಈಗ ಹೊಳೆ ನರಸೀಪುರದಲ್ಲಿದ್ದೀನಿ. ಇಲ್ಲಿ ಪುರಸಭೆ ಹೊಳೆ ನರಸೀಪುರ ಅಂತ ಏನ್ ನಿಮ್ಗೆ ಕಾಣಿಸ್ತಾ ಇದೆ, ಇದ್ರ ಒಳಗಡೆಗೆ ಈಗ ಹೋಗ್ತಾ ಇದ್ದೀನಿ. ಇಲ್ಲಿ ಆ ಜನ ಕೂತಿರ್ತಾರೆ, ಒಂದಿಷ್ಟು ಜನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ, ಏನ್ ಹೇಳ್ತಾರೆ ಅಂತ ಕೇಳೋಣ, ಯಾರು ಏನ್ ಹೇಳ್ತಾರೆ ಅಂತೇಳಿ. ಸರ್ ನಮಸ್ತೆ, ಏನ್ ಸರ್ ಈ ಸಲ ಯಾರು ಗೆಲ್ತಾರೆ?
ಸರ್ ಶ್ರೇಯಸ್ ಪಟೇಲ್ ಗೆಲ್ತಾರೆ ಸರ್.
ಯಾಕೆ?
ಅವರು ಒಳ್ಳೆ ವ್ಯಕ್ತಿ, ಗುಣವಂತ ಮನುಷ್ಯ.
ಹಾ ಹಾ ಹಾ
ಯಾವುದೇ ಒಂದು ವ್ಯಕ್ತಿ ಹೋದ್ರೂ ಸ ಪ್ರೀತಿಯಿಂದ ಮಾತಾಡಿಸ್ತಾರೆ.
ಹಾ ಅದಕ್ಕೋಸ್ಕರ
ಹ್ಮ್ ಬೇರೆಯವ್ರ ಥರ ಬೇರೆಯವ್ರ ಥರ ಡಬ್ಬಳಿಕೆ ಇಲ್ಲ.
ಹಾ
ಹ್ಮ್ ಒಳ್ಳೆ ಹುಡುಗ, ಅವ್ರ ತಾತ ಒಳ್ಳೆ ವ್ಯಕ್ತಿ, ಎಲ್ಲರೂ ಸ್ಪಂದಿಸ್ತಾರೆ.
ಓಕೆ, ಈಗ ಗ್ಯಾರಂಟಿಗಳನ್ನ ನೋಡಿ ಹೆಂಗ್ ನೋಡ್ತಾರೆ ಜನ?
ಗ್ಯಾರಂಟಿಗಳನ್ನು ಎಲ್ಲ ಸ್ವೀಕರಿಸ್ತಾರೆ ಸರ್.
ಓಕೆ, ಏನ್ ಅನ್ಸುತ್ತೆ ಸರ್, ಯಾರು ಗೆಲ್ತಾರೆ?
ಸರ್, ನಮ್ಮ ಶ್ರೇಯಸ್ ಪಟೇಲ್ ಗೆಲ್ಬೇಕು.
ಹಾ
ಸಿದ್ದರಾಮಯ್ಯ ಹುಡುಗ, ತಬ್ಲು ಹುಡುಗ ಒಂದು ಗೆಲ್ಲಿ, ಅದೊಂದು ಬಿಟ್ರೆ ನಮ್ಗೆ ಇನ್ನೇನೂ ಬೇಕಾಗಿಲ್ಲ ಸರ್.
ಓಕೆ ಸರ್ ನಮಸ್ಕಾರ. ಏನ್ ಸರ್ ಈ ಸಲ ಯಾರು ಗೆಲ್ತಾರೆ?
ಇಲ್ಲಿ ಹಾಸನದಲ್ಲಿ ಫೈಟ್ ನಡೀತದೆ.
ಫೈಟ್ ನಡೆಯುತ್ತೆ.
ಹಾಂ,
ಹಾ ಯಾರಿಗೆ ಚಾನ್ಸ್ ಜಾಸ್ತಿ ಈ ಸಲ?
ಈ ಸಲ ಅವನಿಗೆ ಚಾನ್ಸು, ಸಿ ಎಸ್ ಕೆ.
ಅವ್ರಿಗೆ ಜಾಸ್ತಿ.
ಹಾಂ.
ಅನುಕಂಪ ಸಿಗುತ್ತಾ?
ಓ.
ಏನ್ ಸರ್ ಏನಾಗುತ್ತೆ ಈ ಸಲ?
ಈ ಸರಿ ಕಾಂಗ್ರೆಸ್ಸೇ ಬರೋದು ಗ್ಯಾರಂಟಿ.
ಕಾಂಗ್ರೆಸ್ ಯಾಕೆ ಬರುತ್ತೆ?
ಇಲ್ಲಿ ಒಳ್ಳೆ ಕ್ಯಾಂಡಿಡೇಟ್ ಮೊದಲಿಂದ ಇತ್ತಿಲ್ಲ, ಈಗ ಒಳ್ಳೆ ಕ್ಯಾಂಡಿಡೇಟ್, ಫೈಟ್ ಕ್ಯಾಂಡಿಡೇಟ್ ಆಗೈತೆ, ಕ್ಯಾಂಡಿಡೇಟ್ ಸಿಕ್ಕಿದೆ, ಅದರಿಂದ ಬಂದೇ ಬರ್ತದೆ.
ಹಾ ಸಿಕ್ಕಿದೆ ಕ್ಯಾಂಡಿಡೇಟ್. ಹಾ ಈ ಗ್ಯಾರಂಟಿಗಳ ಅನುಕೂಲ ಆಗುತ್ತಾ?
ಆಗ್ಬಹುದು.
ಹಾ ಆಗ್ಬಹುದು.
ಹ್ಮ್ ಆಗ್ಬೋದಾರ ಹಂಗೆ ಅಲ್ಲ, ಅವರು ಹಿಂಗ್ ಸಣ್ಣ ನೆಟ್ಗಿರಕ್ಕೂ ಅಲ್ಲ.
ಯಾಕದ ಆಗ್ಬಹುದು? ಹಾ
ಹ್ಞೂ, ಹಿಂಗ್ ಹಿಂಗ್ ಅಂತಾರೆ, ಹಿಂಗ್ ಮಾಡಗಂಟ ಮಾಡೇ ಅಲ್ಲೇ ಇರ್ತಾರಲ್ಲ, ಆಗೇನ್ ಮಾಡ್ತೀರಿ ಅವ್ರಿಗೆ?
ಹಾ ಹಾ ಗ್ಯಾರಂಟಿಗಳ ಅನುಕೂಲ ಆಗಲ್ವಾ? ಹಾ ಹಾ ಸರ್ ನಮಸ್ತೆ.
ಯಾರು ಮಾಡಕ್ಕಲ್ಲ.
ಇದು
ಏನ್ ಸರ್ ಈ ಸಲ ಯಾರು ಗೆಲ್ತಾರೆ ಹಾಸನ?
ಹಾಂ, ಶ್ರೇ ಶ್ರೇಯಸ್ ಗೌಡ ಗೆಲ್ತಾರೆ.
ಹ್ಮ್ ಶ್ರೇಯಸ್ ಅವರು ಯಾಕೆ ಗೆಲ್ತಾರೆ?
ಹಾಂ, ಇವರೆಲ್ಲ ಭಾಗ್ಯನೂ ಕೊಟ್ಟಿದ್ದ ದೇಶದಿಂದವ.
ಭಾಗ್ಯಗಳು ಕೊಟ್ಟಿದಾರಾ ಅದಕ್ಕೆ?
ಹ್ಞೂ ಹ್ಞೂ.
ಓಕೆ, ಎಲ್ಲಿದ್ದಾರೆ ಸರ್? ನಮಸ್ತೆ. ಏನ್ ಸರ್ ಯಾರು ಗೆಲ್ತಾರೆ ಈ ಸಲ?
ಈ ಸಲ ಅಭಿವೃದ್ಧಿ ಕೆಲಸ ಮಾಡಿರೋರು ಪುಟ್ಟಸ್ವಾಮಿ ಗೌಡರು, ದಿವಂಗತ.
ಹಾ ಹಾ ಹ್ಮ್
ಐವತ್ತು ವರ್ಷ ಅಧಿಕಾರ ಮಾಡೋರೆ. ಬನ್ನಿ, ಕೇರಳಾಪುರ ರಸ್ತೆ ಒಂದಾಗಿಲ್ಲ.
ಈಗ ತಾತನ್ ನೋಡಿ ಮೊಮ್ಮಗನಿಗೆ ಓಟ್ ಹಾಕ್ಬೇಕಾ?
ಹ್ಞೂ ಸತ್ಯ. ಆಮೇಲೆ ಅಲ್ಲಲ್ಲಲ್ಲಲ್ಲ, ಅವರು ಐವತ್ತು ವರ್ಷದಿಂದ ಅಧಿಕಾರ ಮಾಡ್ಕೊಂಡ್ ಬಂದವ್ರೆ.
ಅಲ್ಲೂ ತಾತನ್ ಮೊಮ್ಮಗನಲ್ವಾ? ಹಾ ಹಾ ಹಂಗೆ
ಇವರು ಈ ಎಲ್ಲ ಜನರನ್ನು ಅವರು ಒಳ್ಳೆ ಗುಣದಲ್ಲಿ ಮಾತಾಡಿಸ್ತಾರೆ. ಶ್ರೇಯಸ್ಸು ಅವ್ರ ತಾಯಿ ಎಲ್ಲ. ಇವರು ರೇವಣ್ಣ ಈ ವಯಸ್ಸಿಗೆ ಬಂದವ್ರನ್ನೇ ಆ ವಯಸ್ಸಿಂದ ಮೀರಿ ಅವ್ರ ತಂದೆ ಸಂಬಂಧ ಇದ್ದಾರಲೇ ಲೋ ಅಂತಾರೆ.
ಹಂಗಂತಾರೆ. ಹಾ ಹಾ ಸರ್ ನಮಸ್ತೆ.
ಆ ಥರದಿಂದ ಅವ್ರಿಗೆ ಓಟ್ ಕೊಡಲ್ಲ ನಾವು.
ಸರ್ ಹೇಳಿ, ಯಾರು ಗೆಲ್ಬೋದು ಈ ಸಲ?
ನಾವು ಜೆ ಡಿ ಎಸ್ ಪಕ್ಕಾ ಜೆ ಡಿ ಎಸ್ ಸ್ವಾಮಿ ನಾವು.
ಪಕ್ಕಾ ಜೆ ಡಿ ಎಸ್.
ಆದ್ರೆ ಬೇಜಾರಂದ್ರೆ ಅಷ್ಟಿಷ್ಟಲ್ಲ ಅವ್ರ ಕಂಡ್ರೆ.
ಯಾಕೆ?
ಈಗ ಏನ್ ಸ್ವಾಮಿ, ಒಬ್ಬ ಸಾಮಾನ್ಯ ಮನುಷ್ಯನ ಮಾತಾಡ್ಸೋ ಬೆಲೆನೇ ಇಲ್ಲ ಅವ್ರ ಹತ್ರ.
ಹಾ ಹಾ
ಹಂಗಾಗಿ ನಾವು ತುಂಬಾ ಬೇಸರ ಹತ್ತಿ ಏನು ಎಲ್ಲ ಕೆಲಸ ಮಾಡ್ದವ್ರೆ, ಕೆಲಸ ಯಾರಿಗೂ ಮಾಡಲ್ಲ ಅದ್ ಬಿಡಿ, ಅವ್ರ ಆಸ್ತಿ ಮಾಡಿ ಕೇಳೋದೇ ಗೊತ್ತವ್ರಿಗೆ.
ಯಾಕೆ, ಏನ್ ಮಾಡಿದ್ರು? ಹಾ ಹಾ
ನಮ್ಮಂತ ಸಾಮಾನ್ಯ ಜನಗಳನ್ನ ಮಾತಾಡ್ಸಕ್ಕೆ ಗೊತ್ತಿಲ್ಲ ಅವ್ರಿಗೆ, ಯಾವ ರೇವಣ್ಣರ ಮನೆಯವ್ರಿಗೆ.
ಹಾ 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 ಸೊ ಜೆ ಡಿ ಎಸ್ ಒಳಗೆ ಇದ್ರಿ ಇಷ್ಟು ದಿನ?
ಹಂಗಾಗಿ ನಾವು ಬೇಜಾರಾಗಿ ಬಿಟ್ಬಿಟ್ಟು ಈ ಸರಿ ಕಾಂಗ್ರೆಸ್ಸಿಗೆ ಮಾಡೋಣ ಅಂತ ತೀರ್ಮಾನ ಮಾಡಿದ್ವಿ. ಹೌದು ಹೌದು ಸ್ವಾಮಿ.
ಹಾ ಹಾ ಹಾ, ನೀವು?
ನಾವು ಹುಟ್ಟಿರೋದು ಕಾಂಗ್ರೆಸ್ಸು, ಸಾಯೋದು ಕಾಂಗ್ರೆಸ್ಸು, ಅನ್ನ ತಿಂತಾ ಇರೋದು ಅದೇ.
ಅನ್ನ ತಿಂತಿರೋದು ಅದೇ.
ಮುಗಿದೋಯ್ತು. ನಾವು ಕಾಂಗ್ರೆಸ್ಗೆ ಮತ ಮಾತಾಡಂಗಿಲ್ಲ.
ಹಾ ಹಾ ಫಿಕ್ಸು. ಹಾ, ಏನ್ ಸರ್ ಈ ಸಲ?
ನಾವು ಶ್ರೇಯಸ್ ಪಾಟೀಲ್ ಗೆಲ್ತಾರೆ ಸರ್, ಕಾಂಗ್ರೆಸ್ಸಿಂದ ಗೆಲ್ತಾರೆ ಸರ್.
ಶ್ರೇಯಸ್ ಪಾಟೀಲ್ ಅವರೇ ಗೆಲ್ತಾರೆ, ಯಾವ ಚೇಂಜಸ್ ಇಲ್ಲ ಅದ್ರಲ್ಲಿ.
ಚೇ ಅದರಲ್ಲಿ ಎರಡು ಮಾತಿಲ್ಲ. ಹಾಂ, ಯಾಕೆ ಗೆಲ್ತಾರೆ ಅಂತಂದರೆ ಈಗ ಇಷ್ಟು ದಿನ ರಾಜಕಾರಣ ಅವರೇ ಮಾಡ್ಕೊಬಂದವ್ರೆ, ಅಪ್ಪ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಮಾಡ್ಕೊಬಂದಿದ್ದಾರೆ.
ಹಾ, ಯಾಕೆ ಗೆಲ್ತಾರೆ ಈ ಸಲ ಅವರು? ಹಾ ಹಾ
ಈಗ ಚೇಂಜಸ್ ಆಗಬೇಕು ಅಂತ ನಮ್ಮ ಆಸೆ ಅಷ್ಟೇ.
ಚೇಂಜಸ್ ಆಗ್ಬೇಕು ಅಂತ. ಇಷ್ಟು ದಿನ ನೀವು ಕಾಂಗ್ರೆಸ್ ಅಲ್ಲೇ ಇದ್ದಿದ್ದ, ಜೆ ಡಿ ಎಸ್ ಅಲ್ಲಿ ಇದ್ರ?
ನಾನು ಜೆ ಡಿ ಎಸ್ ಅಲ್ಲೇ ಇದ್ದಿತ್ತು. ನಾನು ಜೆ ಡಿ ಎಸ್ ಅಲ್ಲಿ ಹದಿನಾರು ವರ್ಷ ಇದ್ದೆ ನಾನು, ಹದಿನಾರು ವರ್ಷ ಇದ್ದೆ ನಾನು ಅಲ್ಲೇ.
ಜೆ ಡಿ ಎಸ್ ಅಲ್ಲಿ. ಹಾ ಹಾ ಈ ಕಾಂಗ್ರೆಸ್, ಈ B J P J D S ಒಂದಾಗಿದ್ದು?
ಹ್ಞೂ, ಈ ಕಾಂಗ್ರೆಸ್ಗಾಗಿಲ್ಲ. ಅದು ಅದು ನೋಡಿ, ಅದು ಅವು ಯಾಚಕೆ ಮಾಡಕ್ಕೆ ಹೋಗೋರು, ಅದು ನಮ್ಗೆ ಹೇಳಲಿಕ್ಕೆ ಬರೋದಿಲ್ಲ.
ಹಾ
ಹಾಂ, ಅದು ಒಳ್ಳೇದಲ್ಲ ಅದು.
ಹಾ ಹಾ ಏನ್ ಸರ್ ಈ ಸಲ?
ನಾವು ಬದುಕಿರೋವರೆಗೂ ಕಾಂಗ್ರೆಸ್.
ಫಿಕ್ಸು ಹಂಗೆ ಹೇಳಿ.
ಹಾಂ, ಹಿಂದೂ ಅಷ್ಟೇ, ಮುಂದೂ ಅಷ್ಟೇ.
ಓಕೆ, ಇಲ್ಲಿದ್ದಾರೆ ಸರ್. ನಮಸ್ತೆ. ಏನ್ ಸರ್ ಈ ಸಲ ಎಲೆಕ್ಷನ್?
Sir Shreyas Patel sir.
ಯಾಕೆ?
ಅವ್ರದ್ದು ಮುಗ್ಧ ಮನಸ್ಸು ಸರ್ ಶ್ರೇಯಸ್ ಪಟೇಲ್.
ಹಾ ಹಾ ಸೊ ಈಗ ಒಂದ್ ಸೈಡ್ ಆಗುತ್ತೆ ಅಂತ ಕೋಪ ಇದೆ ಈ ಸಲ?
ಮಸ್ಟ್ ಆಗುತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಓ ಇದೆ ಸರ್, ಇದೆ, ಬದಲಾವಣೆ ಇದೆ.
ಹಾ ಹಾ
ಪ್ಲಸ್ಸು ಸರ್ ಇವ್ ಇವ್ರ ದಬ್ಬಾಳಿಕೆನ ಈ ಸರಿ ಜನಗಳು ಇವ್ರ ಮೇಲೆ ತೋರಿಸ್ತಾರೆ, ಇವ್ರ ಮೇಲೆ ತೋರಿಸ್ತಾರೆ, ಹೋ ತೋರಿಸ್ತಾರೆ.
ವೋಟ್ ಮೂಲಕ.
ತೋರಿಸಿದೀವಿ, ಕಣ್ಣಲ್ಲಿ ನೀರು ಹಾಕ್ಸಿದೀವಿ ಎಮ್ ಎಲ್ ಎಲ್ಲಿ.
ಹಾ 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 ಕಡಿಮೆ ಮಾರ್ಜಿನ್ ಅಲ್ಲಿ ಗೆಲ್ಲೋ ಪರಿಸ್ಥಿತಿ ಆಯ್ತು.
ಈಗ ಎಂ ಪಿ ಹಾ ಇದೆ ಇದೆ ಸರ್. ಈಗ ಈಗ ಇದರಲ್ಲೂ ಎಂ ಪಿಲೂ ತೋರಿಸ್ತೀವಿ, ಹಾ ತೋರಿಸ್ತೀವಿ ಸರ್.
ತೋರಿಸ್ತೀರಾ?
ಇವರು.
ಓಕೆ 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 ಸರಿ, ಮುಂದೆ ಹೋಗೋಣ. ಇಲ್ಲೊಂದಿಷ್ಟು ಜನನಲ್ಲಿ ಮಾತಾಡ್ಸೋಣ ಬನ್ನಿ. ಹೊಳೆ ನರಸೀಪುರ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿ ಇದ್ದೀನಿ. ಇಲ್ಲೊಂದಿಷ್ಟು ಜನ ಕೂತಿದ್ದಾರೆ. ಇಲ್ಲಿ ಮಾ ಹೂವು ಇವನ್ನೆಲ್ಲ ಮಾರ್ತಾ ಇದ್ದಾರೆ. ನಮಸ್ತೆ ಅಕ್ಕ. ಏನಕ್ಕ ಈ ಸಲ ಎಲೆಕ್ಷನ್ ಯಾರು ಗೆಲ್ತಾರೆ?
ಅನುಕೂಲ ಮಾಡೋರು ಗೆಲ್ತಾರೆ.
ಯಾರು ಮಾಡಿದ್ದಾರೆ?
ಸಿದ್ದರಾಮಯ್ಯನೂ ಮಾಡವ್ರೆ, ಮೋದಿನೂ ಮಾಡವ್ರೆ, ಇಬ್ರು ಮಾಡಿದ್ದಾರೆ.
ಇಬ್ರು ಮಾಡಿದ್ದಾರೆ. ಮತ್ತೆ ಈಗ ಓಟ್ ಹಾಕೋದು ಯಾರಿಗೆ?
ನಮಗೆ ಯಾರಿಗೆ ಹಾಕ್ಬೇಕು ಅನ್ನಿಸ್ತದೆ ಅವ್ರಿಗೆ ಹಾಕ್ತೀವಿ.
ಹೌದಾ? ಓಕೆ ಓಕೆ ಇಲ್ಲಿ ಇದ್ದಾರೆ. ವೋಟಿಂಗ್ ಇದೆಯಾ? ವೋಟಿಂಗ್ ಇನ್ನೂ ಇಲ್ಲ. ನಿಮ್ದು ಇದೆ. ಯಾರು ಗೆಲ್ತಾರೆ ಈ ಸಲ?
ಈ ಸಲ ಶ್ರೇಯಸ್ ಪಾಟೀಲ್.
ಶ್ರೇಯಸ್ ಪಾಟೀಲ್ ಅವರು.
ಹಾಂ, ಸೊ ಗೆದ್ದೇ ಗೆಲ್ತಾರೆ ಅನ್ಕೊಂಡು.
ಯಾಕೆ ಗೆಲ್ತಾರೆ? ಓಕೆ, ಇಲ್ಲೊಂದಿಷ್ಟು ಜನ ಇದ್ದಾರೆ, ನೋಡೋಣ, ಮಾತಾಡ್ಸೋಣ. ಹಾ, ಯಾರು ಗೆಲ್ತಾರೆ ಈ ಸಲ ಎಲೆಕ್ಷನ್ ಅಲ್ಲಿ?
ನಮಗೆ ಬಿಜೆಪಿ ಬರಬೇಕು ಅಂತ ಆಸೆ.
ಬಿಜೆಪಿ ಬರ್ಬೇಕು.
ಆ
ಈಗ ಜೆ ಡಿ ಎಸ್ ಜೊತೆಗೆ ನಿಂತ್ಕೊಂಡ್ಬಿಟ್ಟಿದ್ದಾರೆ,
ಯಾವ್ದ B J P R J D S, Congress not okay.
ಬೇಡ ಅಂತ.
ಹ್ಮ್
ಯಾಕೆ ಹೆಣ್ಮಕ್ಳಿಗೆಲ್ಲ ಗ್ಯಾರಂಟಿ ಕೊಟ್ಟಿದ್ದಾರೆ,
ನಮಗೆ ಬೇಡ, ಯೂಸ್ ಇಲ್ಲ ನಮಗೆ.
ನಿಮಗೇನು ಯೂಸ್ ಇಲ್ವಾ?
ಅದರಿಂದ ಸ್ಕಾಲರ್ಶಿಪ್ ಯಾವುದು ಬಂದಿಲ್ಲ.
ಸ್ಕಾಲರ್ಶಿಪ್ ಬಂದಿಲ್ಲ, ಬಸ್ ಫ್ರೀ ಎಲ್ಲ ಕೊಟ್ಟಿದ್ದಾರೆ.
ಆ ಅದಕ್ಕೋಸ್ಕರ ನಮಗೆ ಕಾಂಗ್ರೆಸ್ ಬೇಡ. ಬಸ್ ಫ್ರೀ ಹೆಂಗಿದ್ರು ಪಾಸ್ ಮಾಡಿಸ್ಕೊತಿದ್ವಿ ನಾವು, ನಮಗೇನು ಬಸ್ ಫ್ರೀ ಯೂಸ್ ಇರ್ಲಿಲ್ಲ.
ಹಾ, ಇರ್ಲಿಲ್ವಾ? ಎರಡ್ ಸಾವಿರ ರೂಪಾಯಿ
ಹಾ ಹಾ ನಮಗ್ ಬರ್ತಿಲ್ವಲ್ಲ.
ಕರೆಂಟ್ ಫ್ರೀ,
ಆದ್ರೂ ಬಿಜೆಪಿನೇ ಓಕೆ.
ಅದು ಬಿಜೆಪಿನೇ.
ಹ್ಮ್ ಬಿಜೆಪಿ ಫಿಕ್ಸ್.
ಅದೇನಾದ್ರೂ ಕೊಟ್ಕೊಳ್ಳಿ ನೀವು, ಬಿಜೆಪಿನೇ ಫಿಕ್ಸ್. ಫೈಟ್ ಇದೆಯಾ ಈ ಸಲ ಇಲ್ಲಿ ಹಾಸನದಲ್ಲಿ?
ಹಾಸನಲ್ಲಿ ಫೈಟ್ ಇದೆ ಇದೆ,
ಇದೆ. ಹಾ, ಜಿದ್ದಾಜಿದ್ದಿ ಇದೆ ಜೋರಾಗಿ.
ಜಿದ್ದಾಜಿದ್ದಿ ಜೋರಾಗೆ ಇದೆ.
ಓಕೆ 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 ಬಟ್ ಹೆಣ್ಮಕ್ಳು ಹಿಂಗೆ ಅಂತ ಹೇಳಕ್ ಆಗಲ್ಲ ಈ ಸಲ ಗ್ಯಾರಂಟಿ ವಿಚಾರದಲ್ಲಿ.
ಹೌದು, ಹೇಳಕ್ಕಾಗಲ್ಲ. ಹ್ಮ್ ಹ್ಮ್ ಅದೇನ್ ಪರ್ಮನೆಂಟ್ ಅಲ್ವಲ್ಲ, ಎಷ್ಟು ದಿನ ಕೊಡ್ತಾರೆ ಎರಡು ಸಾವಿರ?
ಓಕೆ, ಹಾ ಹಾ ಓಕೆ, ನಮಸ್ತೆ.
ನಮಸ್ತೆ.
ಏ ಏನ್ ಈ ಸಲ ಯಾರು ಗೆಲ್ತಾರೆ ಎಲೆಕ್ಷನ್ ಅಲ್ಲಿ?
ಸೇಮ್ ಅವಳು ಹೇಳಿದ್ದೆ ಎಲ್ಲ.
ಅವ್ರು ಹೇಳಿದ್ದೇ ಇಲ್ಲ.
ಹ್ಮ್
ಸೊ ನೀವೆಲ್ಲ ಪ್ಲಾನ್ ಮಾಡ್ಕೊಂಡು ಓಟ್ ಹಾಕ್ತಿದ್ರಾ, ಏನ್ ಕತೆ?
ಹ್ಮ್, ಹಾಗೇನಿಲ್ಲ, ನಾವು ಜೆ ಡಿ ಎಸ್.
ಆ ಮತ್ತೆ
ಇವಾಗ J D S B J P ಮೈತ್ರಿ ಆಗಿದ್ದಾರಲ್ಲ, ಸೊ ಯಾವ್ದಾದ್ರು ಓಕೆ.
ಹಾ, ಲಾಸ್ಟ್ ಟೈಮ್ ಎಲ್ಲ BJP J D S ಇಬ್ರು ಬೈದಾಡ್ಕೊಳ್ತಾ ಇದ್ರು,
ಹ್ಮ್ ಇವಾಗ ಮೈತ್ರಿ ಆಗಿದ್ದಾರಲ್ಲ.
ಅದಕ್ಕೆ ಎಲ್ಲ ಮಾಫಿ.
ಹ್ಮ್ ಎಲ್ಲ ಮಾಫಿ, ಅವರೇ ಮಾಫಿ ಆಗಿರ್ಬೇಕಾದ್ರೆ ನಮ್ದೇನು ಅಂತ.
ಓಹೋ, ವೋಟರ್ಸ್ಗಳು ಮಾಫಿ ಮಾಡ್ಬಿಡ್ತಾರೆ.
ಹಾಂ, ಹಾಗೇನಿಲ್ಲ, ಆ ಪಕ್ಷ ಈ ಪಕ್ಷ ಅಂತ ಏನಿಲ್ಲ.
ಏ ಹಾ ಹಾ
ನಮ್ಮ ದೇಶಕ್ಕೆ ಯಾವುದು ಅಭಿವೃದ್ಧಿಗೆ ಯಾವ್ದು ಜಾಸ್ತಿ ಸಹಾಯ ಮಾಡುತ್ತೆ ಅದಕ್ಕೆ ಓಟ್ ಹಾಕ್ತೀವಿ.
ಹಾ ಹಾ ಈಗ ಬಿ ಹೆಣ್ಮಕ್ಳೆಲ್ಲ ಗ್ಯಾರಂಟಿ ವಿಚಾರದಲ್ಲಿ ಹೆಂಗ್ ನೋಡ್ತಾರೆ?
ಗ್ಯಾರಂಟಿ ಅಂದರೆ ಪಾಸಿಟಿವ್ ನೆಗೆಟಿವ್ ಎರಡೂ ಬಂದಿದೆ ಈಗ.
ಓಕೆ.
ಯಾವುದೇ ಆದ್ರೂ ಪಾಸಿಟಿವ್ ನೆಗೆಟಿವ್ ಇದ್ದೇ ಇರುತ್ತೆ.
ಹಾ ಹಾ
ಸೊ ಪಾಸಿಟಿವ್ ನೋಡಬೇಕು, ಬಟ್ ಬಿ ಜೆ ಪಿ ಅಂತ ಬಂದಾಗ ಸ್ವಲ್ಪ ಅಭಿವೃದ್ಧಿ ಕಡೆ ಜಾಸ್ತಿ ಗಮನ ಕೊಡುತ್ತೆ ನಾವು ಅಬ್ಸರ್ವ್ ಮಾಡಿರೋ ಪ್ರಕಾರ.
ಹಾ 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 ಬಟ್ ಬಿಜೆಪಿ ಬಂದಾಗ ಮೋದಿ ಅವ್ರ ವಿಚಾರದಲ್ಲೂ ಹೇಳ್ತಾರೆ ಎಲ್ಲ ಬೆಲೆ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ, ಪ್ರೈಸ್ ಹೈಕ್ ಆಗ್ಬಿಟ್ಟಿದೆ ಅಂತ ಹೇಳಿ.
ಹಂಗಾಗಿ ಹಾಗೇನಿಲ್ಲ, ಎಲ್ಲರ ಬಗ್ಗೆ ಪಾಸಿಟಿವ್ ನೆಗೆಟಿವ್ ಬಂದೇ ಬರುತ್ತೆ ಒಪಿನಿಯನ್ಸ್, ಎಲ್ಲ ವಿಷಯದ ಬಗ್ಗೆ, ಎಲ್ಲರ ಬಗ್ಗೆ.
ಓಕೆ,
ಹಂಗಾಗಿ B J P or J D S.
ಅದೇನೇ ಇದ್ರು ನೀವು ಬಿಜೆಪಿ ಅಂತಾನೆ. ಓ ಹಂಗೆ, ಸರಿ ಸರಿ. ನಮಸ್ತೆ ಸರ್. ನಮಸ್ತೆ. ಏನ್ ಹಾಸನದಲ್ಲಿ ಯಾರು ಗೆಲ್ಲೋರು ಈ ಸಲ?
ರೇವಣ್ಣರ ಅವ್ರ ಮಗ ಪ್ರಜ್ವಲ್ ಅಂತಾರೆ.
ಹಾ
ಅದ್ರ ಶ್ರೇಯಸ್ ಶ್ರೇಯಸ್ ಪಟೇಲ್ ಅವ್ರ ಕಡೆಗೆ ಜಾಸ್ತಿ ಒಲವಿದೆ, ನೋಡ್ಬೇಕು ಸರ್.
ಹಾ ಅವ್ರ ಕಡೆ ಜಾಸ್ತಿ ಒಲವಿದೆ.
ಹ್ಞೂ
ಯಾಕೆ ಇಲ್ಲಿ ಸೋತಿದ್ದಾರೆ ಅಂತ ಅನುಕಂಪನ?
ಅಂದರೆ ಅನುಕಂಪ ಸರ್, ಹೋದ ಸರಿಲೇ ಗೆಲ್ಲಬೇಕಾಗಿತ್ತು, ಅದು ಹೋದ ಸರಿ ಇದಾಯಿತು, ಅದು ಈ ಸರಿ ಎಲ್ಲ ಮೂಮೆಂಟ್ ಇದೆ, ನೋಡ್ಬೇಕು ಸರ್ ಅನುಕಂಪದ ಮೇಲೆ.
ಹಾ ಹಾ ಹ್ಮ್ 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 ಈಗ BJP J D S ಎರಡು ಒಂದಾಗಿರೋದು ಕಾಂಗ್ರೆಸ್ಸಿಗೆ ಕಷ್ಟ ಆಗಲ್ವಾ?
ಯಾಕೆಂದರೆ ಆಗ ಪಕ್ಷ ನೋಡ ಪಕ್ಷ ನೋಡ್ತಾ ಇಲ್ಲ, ವ್ಯಕ್ತಿ ನೋಡಿ ಇದು ಮಾಡ್ತಾ ಇದ್ದಾರೆ ಒಳ ಗ್ಯಾರಂಟಿ ವ್ಯಕ್ತಿ ಗ್ಯಾರಂಟಿ ನೋಡ್ತಾ ಇಲ್ಲ, ವ್ಯಕ್ತಿ ವ್ಯಕ್ತಿ ಮೇಲೆ ಡಿಪೆಂಡ್ ಮಾಡಿ ಇದು ಮಾಡ್ತಾ ಇದ್ದಾರೆ ಸರ್.
ಹ್ಮ್ ಹ್ಮ್ ಗ್ಯಾರಂಟಿ ನೋಡ್ತಾ ಇದ್ದೀರಾ? <laughs> ಗ್ಯಾರಂಟಿ ವರ್ಕೌಟ್ ಆಗಿದಾವ?
ಹೆಣ್ಣು ಹೆಣ್ಮಕ್ಳಂತೂ ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ಗೆ ಹಾಕ್ತಾರೆ ಬಿಡಿ ಸರ್.
ಹಾ, ಗಂಡ್ ಮಕ್ಕಳು?
ಜೆಂಟ್ಸ್ ಮಾತ್ರ ಚೇಂಜ್ ಆಗ ಇದಿರುತ್ತೆ, ಹಂಗಾಗಿ ಇದು ಮಾಡ್ತಾ ಇದ್ದಾರೆ.
ಹಾ,
ಇಲ್ಲಿ ಮಾತ್ರ ಕಾಂಗ್ರೆಸ್ಗೆ ಇದಿದೆ ಸರ್.
ಪ್ರಧಾನಿ ಯಾರಾಗ್ಬೇಕು?
ಪ್ರಧಾನಿ ಅವರು ಪ್ರಧಾನಿ ಮೋದಿನೇ ಆಗಬೇಕು.
ಅವ್ರು ಮೋದಿನೇ ಆಗ್ಬೇಕು. ಇಲ್ಲಿ ಮಾತ್ರ ಇವ್ರು ಕಾಂಗ್ರೆಸ್ ಬರ್ಬೇಕು.
ಹಾಂ, ಇದ್ರೆ Congress.
Okay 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 right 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 sir ನಮಸ್ತೆ.
Thank you sir.
ಹಾಸನದಲ್ಲಿ ಯಾರು ಗೆಲ್ತಾರೆ ಈ ಸಲ?
ಈ ಸಲ ನೋಡಬೇಕು ಸರ್, ನೋಡಬೇಕು.
ಯಾಕೆ, ಯಾರು ಗೆಲ್ಲಿಸ್ಬೇಕು ಅಂತ ಆಸೆ ನಿಮ್ಗೆ?
ಓ J D S J D S.
BJP J D S ಒಂದಾಗಿದೆ. ಸರಿ, ಓಕೆ ಸರ್. ಸರ್, ಏನ್ ಈ ಸಲ ಹುಡುಗರೆಲ್ಲ ನೋಡೋದು?
ಸರ್, ನಾವು Prajwal Revanna ನೇ.
ಯಾಕೆ,
ಎಲ್ಲ ಅನುಕೂಲ ಮಾಡಿಕೊಟ್ಟವ್ರೆ ಎಲ್ಲನೂ ರೇವಣ್ಣರು.
ಏನ್ ಅನುಕೂಲ ಮಾಡಿದಾರೆ? ಕೆಲ್ಸನೇ ಮಾಡಿಲ್ಲ ಅಂತಾರೆ.
ಕೆಲಸ ಕಾರ್ಯಗಳೆಲ್ಲ ಮಾಡವ್ರೆ ನಮ್ಮ ಸೈಡು ಮಾಡವ್ರೆ.
ಮಾಡೋರ? ಹ್ಮ್, ಎಲ್ಲಿ ಎಲೆಕ್ಷನ್ ಆದಾಗ ಒಂದ್ಸಲ ಬರ್ತಾರೆ, ಇಲ್ಲಾಂದ್ರೆ ಬರೋದೇ ಇಲ್ಲ ಅಂತಾರೆ.
ಇಲ್ಲ ಇಲ್ಲ, ಅವರೇ ನಮಗೆ ಡೈಲಿ ಬರೋದೇ ಅವರು. ಊರು ಬರೋದೇ ವರ್ಷಕ್ಕೆ ಐದು ವರ್ಷಕ್ಕೆ ಒಂದು ಸತಿ ಬರ್ತಾರೆ ಅವರು.
ಯಾರು?
ಶ್ರೇಯಸ್ ಪಟೇಲ್ ಕಾಂಗ್ರೆಸ್ಸವರು.
ಹೌದಾ? ಗ್ಯಾರಂಟಿಗಳು ಅನುಕೂಲ ಆಗಲ್ವಾ?
ನಮಗೆ ಯಾವುದೂ ಅನುಕೂಲ ಆಗಿಲ್ಲ.
ಆಗಿಲ್ಲ. ಆ, ನಿಮ್ಗೆ
ಸರ್ ನಮ್ಗೆ Prajwal Revanna ಇದು ಸರ್ ಅವರೇ ಇದು ಅನುಕೂಲ ಮಾಡಿರೋದು ನಮ್ಮ ಕಡೆಗೆ ಅವರೇ
ಯಾಕೆ ಬರ್ಬೇಕು? ಎಲ್ಲಿ ಹೋದ್ಸಲ ಎಲ್ಲ ಜಿಗದಾ ಮಾಡ್ಕೊಂಡಿದ್ರಿ ಬಿಜೆಪಿ ಜೊತೆಗೆಲ್ಲ, ಈಗ ಜೊತೆ ಆಗ್ಬಿಟ್ಟಿದ್ರಾ?
ಸರ್. ಇಲ್ಲ ಅವರು ಅಂದರೆ ನಮ್ಮೂರಿಗೆಲ್ಲ ಅವರೇ ಇದು ಕೆಲಸ ಕಾರ್ಯಗಳೆಲ್ಲ ಇದು ಮಾಡೋದು
ಬಿಜೆಪಿ ಜೊತೆಗೆ ಜಗಳ ಮಾಡ್ಕೊಂಡವ್ರಿಗೆ ಒಂದಾಗ್ಬಿಟ್ರೆ?
ಸರ್. ಅದು ಮೈತ್ರಿ ಮಾಡ್ಕೊಂಡಾರೆ.
ಹಾ, ಮೈತ್ರಿ ಒಂದಾಗ್ಬಿಡ್ತಾರ?
ಹ್ಞೂ ನೋಡ್ಬೇಕು ಸರ್, ಇದು ಫೈಟ್ ಐತೆ, ಭಾರಿ ಫೈಟ್ ಐತೆ, ನೋಡ್ಬೇಕು.
ಫೈಟ್ ಇದೆ.
ಫೈಟ್ ಐತೆ.
ಪ್ರಧಾನಿ ಯಾರಾಗ್ಬೇಕು?
ಪ್ರಧಾನಿ ನರೇಂದ್ರ ಮೋದಿ.
ಮೋದಿ ಅವರಾಗ್ಬೇಕು.
ಮೋದಿ ಮೋದಿ ಅವರಿಂದಲೇ ದೇಶ ಐತೆ
ಈ ಗ್ಯಾರಂಟಿಗಳಿಂದ ಹೆಣ್ಮಕ್ಳು ಆಗ್ತಾರಪ್ಪ.
ಸರ್. ನೋಡ್ಬೇಕು, ಅದ್ರ ಫೈಟ್ ಐತೆ.
ಗ್ಯಾರಂಟಿಗಳದ್ದೇನು ಅನುಕೂಲ ಆಗಲ್ವಾ?
ಸರ್, ಯಾವುದೋ ಅನುಕೂಲ ಇಲ್ಲ.
ಯಾಕೆ ನಿಮ್ ಮನೇಲಿ ಬರ್ತಿಲ್ವಾ ಗ್ಯಾರಂಟಿ?
ಒಬ್ರಿಗೆ ಬತ್ತೈತೆ, ಒಬ್ರಿಗೆ ಬರುತ್ತೆ, ಒಬ್ರಿಗೆ ಬರ್ತಾ ಇಲ್ಲ.
ಹಾ, ಬಂದವ್ರು ಹಾಕಲ್ವಾ?
ಬಂದವ್ರು ಆಗ್ತಾರೆ, ಯಾಕೆ ಗೆಲ್ಲಲ್ಲ ಬಿಡಿ ಸರ್.
ಹಾ ಹಾ ಸರಿ ಸರಿ ಸರಿ. ಮುಂದೆ ಹೋಗೋಣ, ಇನ್ನೊಂದಿಷ್ಟು ಜನರನ್ನ ಮಾತಾಡ್ಸೋಣ. ಚನ್ನರಾಯಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಬಂದಿದ್ದೀನಿ ಈಗ. ಚನ್ನರಾಯಪಟ್ಟಣದ ವಿಧಾನಸಭಾ ಕ್ಷೇತ್ರದ ಎಂಟ್ರೆನ್ಸ್ ನಲ್ಲಿನೇ ಈಗ ಒಳಗಡೆ ಹೋಗ್ಬೇಕು ಚನ್ನರಾಯಪಟ್ಟಣಕ್ಕೆ. ಬಟ್ ಇಲ್ಲೇ ಜನ ಇದ್ದಾರೆ, ಮಾತಾಡ್ಸೋ ಕೆಲಸ ಮಾಡ್ತೀನಿ, ನೋಡೋಣ ಏನಂತಾರಂತ. ಸರ್ ನಮಸ್ತೆ. ಏನ್ ಸರ್ ಈ ಸಲ ಯಾರು ಗೆಲ್ತಾರ ಹಾಸನದಲ್ಲಿ?
ನಮ್ಗನ್ಸುತ್ತೆ ಸರ್ ಕಾಂಗ್ರೆಸ್ಸೇ ಗೆಲ್ಲುತ್ತೆ ಅಂತ.
ಕಾಂಗ್ರೆಸ್ ಗೆಲ್ಲತ್ತೆ?
ಹಂಡ್ರೆಡ್ ಪರ್ಸೆಂಟು, ನೂರಕ್ಕೆ ನೂರು.
ಹಾ ಹಾ ಏ ಯಾಕೆ ಗೆಲ್ಲತ್ತೆ ಈ ಸಲ ಕಾಂಗ್ರೆಸ್?
ಯಾಕೆ?
ಯಾಕೆ ಗೆಲ್ಲತ್ತೆ ಈ ಸಲ?
ಕೆಲಸ ಆಗಿದೆ, ಮಾಡ್ದಂಗೆ ಹೇಳ್ದಂಗೆ ನಡ್ಕೊಂಡಿದ್ದಾರೆ, ಯಾರಿಗೂ ಏನು ಮೋಸ ಆಗಿಲ್ಲ, ಸರಿಯಾಗಿ ಎಲ್ಲರನ್ನೂ ಒಂದೇ ಸಮ ನೋಡಿದ್ದಾರೆ
ಕೆಲ್ಸದಿಂದ ನೋಡ್ತಾರೆ. ಹ್ಮ್ ಹಾ ಹಾ ಪ್ರಧಾನಿ ಯಾರಾಗ್ಬೇಕು?
ಸರ್. ಪ್ರಧಾನಿ ಲೆಕ್ಕಾಚಾರಕ್ಕೆ ಇವರು ಕಾಂಗ್ರೆಸ್ಸಲ್ಲಿ ಇನ್ನೂ ಅಂಥ ಕ್ಯಾಂಡಿಡೇಟ್ ನಮಗೇನು ಕಾಣಲ್ಲ.
ಹಾ
ಇಲ್ಲಿದ್ದ ಮಟ್ಟಕ್ಕೆ ಮಾತ್ರ ನಾವು ಹೇಳ್ಬೋದು ಅಷ್ಟೇ.
ಅಲ್ಲಿಗೆ ಯಾರಾಗ್ಬೇಕು ಅನ್ಸುತ್ತೆ?
ಅಲ್ಲಿ ಕೊಟ್ಟರೆ ಇನ್ನೇನಿದ್ದಾರೆ ಅವ್ರ ಮನೆಯಲ್ಲಿ ಮೇಡಮು ತಂಗಿ ಇದ್ದಾರಲ್ಲ, ಅವರು ಕೊಡ್ಬೋದು ಅಷ್ಟೇ.
ಹಾ ಯಾರಿಗೆ
ಪ್ರಿಯಾಂಕಾ ಅವರು ಇದ್ದಾರಲ್ಲ, ಅವ್ರಿಗೆ ಕೊಡ್ಬೋದು.
ಬಂದ್ರೆ ಅಲ್ಲಿ ಕೊಡ್ಬೇಕು ಅಂತ.
ಬಂದರೆ ಅಷ್ಟೇ, ಅವ್ರು ಯಮ್ಮ ಯಮ್ಮನ ಕೂರಿಸ್ಬೋದು.
ಒಟ್ನಲ್ಲಿ ಕಾಂಗ್ರೆಸ್ಸೇ ಬರ್ಬೇಕು ಅಂತ.
ಕಾಂಗ್ರೆಸ್ ಇಲ್ಲ ಇಲ್ಲ ಬರಬೇಕು ಅಂತ ಏನಿಲ್ಲ, ಅವ್ರ ಕೆಲಸದ ಮೇಲೆ ನಡೀತದೆ ಅಷ್ಟೇ ಅಷ್ಟೇ.
ಹಾ ಹಾ ಓಕೆ ಹಾ ಹಾ ಓಕೆ ಸರಿ. ಯಜಮಾನ್ರೆ ನಮಸ್ತೆ. ಯಾರು ಗೆಲ್ತಾರೆ ಈ ಸಲ ಹಾಸನದಲ್ಲಿ?
ಹಾಸನದಲ್ಲ ರೇವಣ್ಣ ಗೆಲ್ತಾರೆ.
ಹಾ, ರೇವಣ್ಣವರ?
ಹೌದು,
ಈಗ ಪ್ರಜ್ವಲ್ ಅವ್ರು ನಿಂತಿದಾರಲ್ಲ.
ಅವರೇ ಒಟ್ನಲ್ಲಿ ಅವ್ರ ಪಾರ್ಟಿನೇ ತಾನೇ, ಅವ್ರ ಪಾರ್ಟಿನೇ, ನಮ್ದು ಅದೇನೇ,
ಈಗ ಅದೇನಾ ಫಿಕ್ಸಾ? ಯಾಕೆ ಹಾಗೆ ಫಿಕ್ಸ್ ಮಾಡಿ ಇಟ್ಕೊಂಡ್ರು?
ನಮ್ದು ಅದೇ ನಾವು ಮೊದಲಿಂದಲೂ ಅದೇ.
ಬಟ್ ಈಗ ಬಿಜೆಪಿ ಅವ್ರು ಬಂದ್ಬಿಟ್ಟಿದಾರಲ್ಲ ಅವ್ರ ಜೊತೆಗೆ.
ಏನೋ ಅವರು ಹಣ ಬರ ಅದೇನು ಮಾಡೋದು ಮಾಡೋದು ನಾವು.
ಒಟ್ನಲ್ಲಿ ಮಾಡೋದ್ ಮಾಡೋದೆ. ಪ್ರಧಾನಿ ಯಾರಾಗ್ಬೇಕು?
ಮೋದಿನೇ ಇರಬೇಕು ಕೇಂದ್ರದಲ್ಲಿ, ಅವರೇ ಇರಬೇಕು.
ಅವರೇ ಇರ್ಬೇಕು. ಯಾಕೆ?
ಅವರು ಅಂದರೆ ಒಳ್ಳೇದಾಗುತ್ತೆ, ಅವರಿದ್ದರೆ ಒಳ್ಳೇದು ಕೇಂದ್ರದಲ್ಲಿ.
ಹಾ ಹಾ ಯಾಕೆ ರಾಹುಲ್ ಬೇಡ?
ನಾವು ಯಾರು ಅವ್ರು ಬೇಕಲ್ಲ, ಎಲ್ಲ ಪಾಕಿಸ್ತಾನ ಮಾಡಾಕ್ತಾರೆ, ಪಾಕಿಸ್ತಾನ ಮಾಡಾಕ್ತಾರೆ.
ರಾಹುಲ್ ಗಾಂಧಿ. ಹಾ ಹೌದಾ?
ಹೌದು, ಗ್ಯಾರಂಟಿ ಬೇಕಾದ್ರೆ ನೋಡಿ.
ಓ, ಅದಕ್ಕೆ ಕೋಪನಾ?
ಹ್ಞೂ,
ಹ್ಮ್ ಹ್ಮ್ ಏನ್ ಸರ್, ಯಾರ್ದು ಗೆಲ್ಲತ್ತೆ ಈ ಸಲ?
ಬಿ ಜೆ
ಹಾಂ, ನಾವು ಬಿ ಜೆ ಪಿನೇ ಗೆಲ್ಸ್ಬೇಕಂತ ಮಾಡಿದ್ದೀವಿ.
ಯಾವ್ದು ಗೆಲ್ಲತ್ತೆ ಈ ಸಲ ಹಾಸನದಲ್ಲಿ? ಬಿಜೆಪಿ ಗೆಲ್ಲಿಸ್ಬೇಕು ಅಂತ ಯಾಕೆ?
ಹ್ಞೂ, ಯಾಕೆ ಅಂದ್ರೆ ಪಾಪ ಸ್ವ ದೇಶ ಉಳಿಸ್ಯಾರೆ.
ಅದಕ್ಕೋಸ್ಕರ.
ಹ್ಞೂ, ಅದಕ್ಕೋಸ್ಕರ ನಾವೇನು ದುಡ್ಡ ಕಾಸಿಗಲ್ಲ,
ಹಾ, ಈಗ ಬಿಜೆಪಿ ಜೆ ಡಿ ಎಸ್ ಒಂದಾಗ್ಬಿಟ್ಟಿದ್ದಾರೆ ಇಲ್ಲಿ.
ಅದು ಯಾವುದು ಜೆ ಡಿ ಎಸ್ ಪಡೇಸರಲ್ಲ, ಮೋದಿ ಉಳಿಸ್ಬೇಕು, ಉಳಿಸ್ಬೇಕು ಅಷ್ಟೇ.
ಹಾ ಅಷ್ಟೇ. ಹಾ, ಈಗ ಹೊಸ ಕ್ಯಾಂಡಿಡೇಟ್ ಬೇರೆ ಬಂದಿದ್ದಾರೆ ಕಾಂಗ್ರೆಸ್ ಇಂದ.
ಯಾವ ಕ್ಯಾಂಡಿಡೇಟಲ್ಲಿ ನಮಗೆ ಮೋದಿ ಬೇಕು.
ಹೇಳಿ ಹೇಳಿ ಯಜಮಾನ್ರೆ, ಏನಾಯ್ತು ಈಗ? ಯಾರು ಗೆಲ್ತಾರೆ ಇಲ್ಲಿ?
ಸಾಧಾರಣ ಇಲ್ಲಿ ಜೆ ಡಿ ಎಸ್ ಬರುತ್ತಲ್ವಾ?
ಜೆ ಡಿ ಎಸ್? ಯಾಕೆ ಕಾಂಗ್ರೆಸ್ ಯಾಕಾಗಲ್ಲ?
ಅದು ಮುಂಚೆಯಿಂದಲೂ ಅವರು ಕೆಲಸ ಕಾರ್ಯಗಳು ಜಾಸ್ತಿ ಮಾಡ್ಕೊ ಬಂದಿದ್ದಾರೆ.
ಹಾ, ಬಟ್ ಮಾಡಿಲ್ಲ ಅಂತಾರೆ.
ಅದರಿಂದ ಅವ್ರು ಜೆ ಡಿ ಎಸ್ ಹೇಳ್ಕೆತಾರೆ ಅವ್ರು ಅಷ್ಟೇ.
ಹೌದಾ? ಹಾ
ಇವರು ಮಾಡಿದ ಕೆಲಸನ ಅವ್ರು ಯಾರೂ ಮಾಡಿಲ್ಲ. ಕಾಂಗ್ರೆಸ್ ಬಂದವ್ರು ಒಂದೂ ಮಾಡಿ ಕೆಲಸ ಮಾಡಿಲ್ಲ.
ಹಾ ಹಾ ಗ್ಯಾರಂಟಿಗಳಿಂದಾಗಿ ಕಷ್ಟ ಆಗತ್ತೆ ಅಂತಾರೆ ಜೆ ಡಿ ಎಸ್ಗೆ.
ಇವರೇ ಕೆಲಸ ಮಾಡಿ ಇವ್ರು ಬಂದಾಗಲೇ ಅಯ್ಯೋ ಅಯ್ಯೋ, ಅವ್ರ ಗ್ಯಾರಂಟಿ ಅವರೇ ಮಾಡಿಕ್ಕೋಬೇಕು ಸಿದ್ದರಾಮಯ್ಯನೇ.
ಏಕೆ
ಅವನೇನು ಪ್ರಯೋಜನ ಇಲ್ಲ.
ಯಾಕೆ ಹೆಣ್ಮಕ್ಳಿಗೆಲ್ಲ ಬಸ್ಸಲ್ಲಿ ಓಡಾಡಕ್ಕೆ ಎರಡ್ ಸಾವಿರ ರೂಪಾಯಿ ಎಲ್ಲ ಇದೆ.
ಏನು ಅದು ಮನ ಕೇಳ್ದಂಗೆ ಕೆಲಸ ಕೆಲಸ ಕೇಳ್ದಂಗೆ ಐತೆ ಅವ್ರನ್ನ. ಸುಮ್ಮನೆ ಬಸ್ ಹತ್ತಿ ಹೋಗ್ತಾರೆ.
ಕೇಳಿದ್ರೆ ಬಸ್ ಹತ್ತು ಓಡ್ತಾರ. ಕರೆಂಟ್ ಎಲ್ಲ ಫ್ರೀ ಇದೆಯಲ್ವಾ?
ಹಂಗ ಅಲ್ಲ, ಹೆಂಗ್ಸ ಹೆಂಗ್ಸರ್ನೆಲ್ಲ ಪೋಲ್ಗೇಡಿ ಹಾಕ್ತಾವನು.
ಕರೆಂಟ್ ಎಲ್ಲ ಫ್ರೀ ಇಲ್ವಾ?
ಫ್ರೀ ಐತೆ ಅರ್ಧ ಬರ್ಧ.
ಹಾ,
ಫ್ರೀ ಅಲ್ವಾ? ಕಮರ್ಷಿಯಲ್ ಎಷ್ಟೀಗ?
ಹೆಂಗ್ಸರ್ನೆಲ್ಲ ಪೋಲ್ಗೇಡಿ ಹಾಕ್ತಾವ.
ಯಾ ಎಷ್ಟಿದೆ?
ಕಮರ್ಷಿಯಲ್ ನೂರು ರೂಪಾಯಿ ಮಿನಿಮಮ್ ಇತ್ತು, ಈಗ ಇನ್ನೂರು ರೂಪಾಯಿ.
ಹಾ, ಜಾಸ್ತಿ ಆಗ್ಬಿಟ್ಟಿದೆ ಕಮರ್ಷಿಯಲ್.
ಹಾಂ, ಕಮರ್ಷಿಯಲ್ ಇನ್ನೂರು ರೂಪಾಯಿ ಮಿನಿಮಮ್ಮು. ಮೊದಲು ಎಪ್ಪತ್ತೈದು ನೂರು ರೂಪಾಯಿ ಇತ್ತು.
ಓ ಓ ಕಮರ್ ಅಲ್ಲಿದ್ ಕೊಟ್ಟು ಇಲ್ಲಿ ಕಿತ್ಕೊಂಡ್ರಾ?
ಅಲ್ಲೇ ಜಡದಲ್ಲ ಮನದ ಇಲ್ಲಿ.
ಹಂಗಾಯ್ತಾ? ಓ ನೋಡಿ, ಇದು ಬಹಳ ಜನರಿಗೆ ಗೊತ್ತಿಲ್ಲ, ಕಮರ್ಷಿಯಲ್ ನೂರು ರೂಪಾಯಿ ಇದ್ದಿದ್ದು ಇನ್ನೂರು ರೂಪಾಯಿ ಆಗಿದೆ ಅಂತೆ. ಯಾರು ಯಾರು ಗೆಲ್ತಾರೆ ಈ ಸಲ ಇಲ್ಲಿ?
ಹೇಳಕ್ಕಾಗಲ್ಲ ಸರ್.
ಹಾ,
ಎಲ್ಲ ಎರಡು ಐತೆ, ಎರಡು ಐತೆ, ಫೈಟ್ ಐತೆ.
ಎರಡು ಇದೆಯಾ? ಫೈಟ್ ಇದೆಯಾ? ಹಾ ಹಾ ಯಾರಿಗ್ ಜಾಸ್ತಿ ಚಾನ್ಸ್ ಇದೆ?
ಇದು ಪ್ರಜ್ವಲ್ಗೆ ಐತೆ.
ಪ್ರಜ್ವಲ್ಗಿದೆ.
ಹ್ಞೂ,
ಬಟ್ ಈ ಬಾರಿ ಕೆಲಸ ಮಾಡಿಲ್ಲ ಅಂತಾರೆ ಅವ್ರಿಗೆ ಬಹಳ ಜನ ಹೇಳ್ತಾ ಇದ್ರು.
ಅಲ್ಲಿ ಓಪ್ ಇದೆಯಲ್ಲ, ಅದು ಕೇಳ್ತಾ ಇರೋದು ಅಷ್ಟೇ.
ಹೋಪ್ ಇರೋದಕ್ಕ ಕೇಳ್ತಿದಾರ.
ಹಾಂ,
ಬಟ್ ತುಂಬಾ ಫೈಟ್ ಕೊಡ್ತಾರಂತಾರೆ ಶ್ರೇಯಸ್ ಅವರು.
ಫೈಟ್ ಕೊಟ್ಟರು ಒಂದು ಸ್ವಲ್ಪ ಕಷ್ಟ ಇದೆ.
ಕಷ್ಟ ಇದೆ. ಬಟ್ ಅವ್ರಿಗೆ ಗ್ಯಾರಂಟಿಗಳ ಅನುಕೂಲ ಆಗಲ್ವಾ? ಹಾ, ಈಗ ಎರಡ್ ಸಾವಿರ ರೂಪಾಯಿ ಹೆಣ್ಮಕ್ಳೆಲ್ಲ ಅವ್ರಿಗೆ ಹೋಗಲ್ವಾ?
ಗ್ಯಾರಂಟಿ ಆಗಲ್ಲ. ಹೋಗ್ಲಿ, ಅವ್ರು ಹಾಕಲ್ಲ, ನಾವು ಬೇರೆಯವ್ರಿಗೆ ಹಾಕ್ತೀವಿ.
ಗಂಡ್ಮಕ್ಳು ಬೇರೆ ಹಾಕ್ತೀರಾ? ನೋಡಿ ಅಲ್ಲಿ ಹೆಂಗೆ ಅಂದ್ರೆ ಹೆಣ್ಮಕ್ಳು ಹಾಕೊಳ್ಳಿ, ನಾವು ಬೇರೆದಕ್ಕೆ ಹಾಕ್ತೀವಿ ಅಂತ ಹೇಳಿ ಒಳ್ಳೆ ಮಜಾ ಇರೋದು.